Hello friends, welcome to my YouTube channel. ಹೇಗಿದ್ದೀರಾ ಎಲ್ಲರೂ? ನಾನಿವತ್ತು ಹಲಸಿನಕಾಯಿ ಮಿಡಿ ಸಾರು ಮಾಡ್ತಾಯಿದ್ದೀನಿ. ಇಲ್ಲಿ ನಾವು ಕೊಡಗಿನಲ್ಲಿ ಗುಜ್ಜೆ ಅಂತ ಕರಿತೀವಿ ಇದನ್ನು. ನಿಮ್ಮ ಕಡೆ ಏನು ಕರಿತೀರಾ ಕಮೆಂಟ್ ಮಾಡಿ. ಇದು ಕಡಲೆ ಜೊತೆ ಒಳ್ಳೆ ಕಾಂಬಿನೇಷನ್ ಇದು ಸಾರು, ತುಂಬ ಟೇಸ್ಟಿಯಾಗಿರುತ್ತೆ. ಅನ್ನಕ್ಕೆ, ಚಪಾತಿಗೆ ಎಲ್ಲದಕ್ಕೂ ಚೆನ್ನಾಗಾಗುತ್ತೆ. ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನು ಹಲಸಿನಕಾಯಿ ಮಿಡಿ ತೊಗೊಂಡಿದ್ದೀನಿ. ಕೈಗೆ ಎಣ್ಣೆ ಸವರ್ಕೊಳ್ತಾ ಇದ್ದೀನಿ, ಯಾಕಂದರೆ ಇದರಲ್ಲಿ ಅಂಟಿರುತ್ತಲ್ವ, ಗಮ್ ಥರ ಬರುತ್ತೆ, ಅದು ಕೈಗೆ ಅಂಟದೇ ಇರೋದಕ್ಕೆ ಎಣ್ಣೆ ಸವರ್ಕೊಂಡಿದ್ದೀನಿ. ಈ ರೀತಿ ಕಟ್ ಮಾಡಿ ಈ ರೀತಿ ರಬ್ ಮಾಡಿದರೆ ಅಲ್ಲಿರುವಂಥ ಗಮ್ಮೆಲ್ಲ ಬರುತ್ತೆ. ಹೀಗೆ ನೋಡಿ, ಇದನ್ನು ಒಂದು ಪೇಪರಲ್ಲಿ ಉಜ್ಜಿದರೆ ನೀಟಾಗಿ ಕ್ಲೀನ್ ಆಗುತ್ತೆ ಅದರಲ್ಲೇ ಮಾಡೋದಕ್ಕಿಂತ. ಇದು ನಾನು ಎರಡು ಮೂರು ದಿನ ಆಗಿತ್ತು ಕುಯ್ದು, ಅದಕ್ಕೆ ಸ್ವಲ್ಪ ಬಾಡೋಗಿದೆ. ಫ್ರೆಶ್ಶಾಗಿ ಮಾಡುವಾಗ ಇನ್ನೂ ಚೆನ್ನಾಗಿರುತ್ತೆ, ಸಾರೂ ಚೆನ್ನಾಗಾಗುತ್ತೆ. ಈ ರೀತಿ ಪೇಪರಲ್ಲಿ ತೆಕ್ಕೋಬೇಕು. ಆಮೇಲೆ ಇದನ್ನು ಈ ರೀತಿ ಉದ್ದುದ್ದಕ್ಕೆ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದು ಬಾ ಸ್ವಲ್ಪ ಬಾಡಿರೋದ್ರಿಂದ ನಾನು ಕಟ್ ಮಾಡುವಾಗ ಸ್ವಲ್ಪ ಜಾರಿ ಜಾರಿ ಹೋಗ್ತಾ ಇದೆ. ಫ್ರೆಶ್ ಆಗಿದ್ದರೆ ಇನ್ನೂ ಚೆನ್ನಾಗಿರುತ್ತೆ. ಇದನ್ನು ಇದರ ಮಧ್ಯದ ಈ ಭಾಗನ ಕಟ್ ಮಾಡಿ ತೆಗಿಬೇಕು ಈ ರೀತಿ. ಹಾಗೆ ಹೊರಗಿನ ಭಾಗ, ಈ ಮುಳ್ಳಿನ ಭಾಗನೂ ಕೂಡ ಕಟ್ ಮಾಡಿ ತೆಗಿಬೇಕು. ಪೂರ್ತಿ ಅದೇ ಥರ ಮಾಡಿ ತೆಗಿತಾ ಇದ್ದೀನಿ ನಾನು. ಕೈಗೆ ಎಣ್ಣೆ ಎಲ್ಲ ಕಡಿಮೆ ಆಗಿದೆ ಅಂದರೆ ಪುನಃ ಸವರ್ಕೊಳ್ಳಿ. ಪೂರ್ತಿ ಕಟ್ ಮಾಡಿ ಆಗುವಾಗ ಕೈ ಅಂಟಂಟಾಗಿರುತ್ತೆ. ಈ ರೀತಿ ಇದನ್ನು ಒಂದು ನೀರು ಹಾಕಿರುವ ಪಾತ್ರೆಯಲ್ಲಿ ಹಾಕ್ತಾಯಿದ್ದೀನಿ. ಡೈರೆಕ್ಟಾಗಿ ನೀರಿಗೆ ಹಾಕ್ಕೋಬೇಕು. ಪಾತ್ರೆಗೆ ಹಾಕ್ಕೊಂಡ್ರೆ ಪಾತ್ರೆಯಲ್ಲಿ ಅಂಟ್ಕೊಳ್ತದೆ, ನೀರಿದ್ದರೆ ಆ ರೀತಿ ಅಂಟ್ಕೊಳ್ಳೋದಿಲ್ಲ. ಈ ರೀತಿ ಎಲ್ಲನೂ ಕಟ್ ಮಾಡಿ ತೆಗೆದಿದ್ದೀನಿ ನಾನು. ಈಗ ಕಡಲೆ ನೆನೆಸಿಟ್ಟಿದ್ದೀನಿ, ಒಂದು ಏಯ್ಟ್ ಅವರ್ಸ್ ನೆನೆಸಿಟ್ಟಿದ್ದೀನಿ. ಅದನ್ನು ಒಂದು ಕಪ್ ಕಡಲೆ ತೊಗೊಂಡಿದ್ದೀನಿ, ಅದನ್ನು ಕುಕ್ಕರಿಗೆ ಹಾಕ್ಕೊಳ್ತಾ ಇದ್ದೀನಿ. ಪೂರ್ತಿಯಾಗಿ ಹಾಕ್ಕೊಳ್ಳಿ. ಇದು ಒಳ್ಳೆ ಕಾಂಬಿನೇಷನ್ ಕಡಲೆ ಮತ್ತು ಹಲಸಿನಕಾಯಿ ಮಿಡಿ. ಈಗ ಈ ಕಟ್ ಮಾಡಿ ಇಟ್ಟಿರುವಂಥ ಹಲಸಿನಕಾಯಿ ಮಿಡಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಅದಕ್ಕೆ ಬೇಕಾದಷ್ಟು ನೀರು ಆ್ಯಡ್ ಮಾಡ್ಕೊಳ್ಳಿ. ಈಗ ಇದಕ್ಕೆ ಎರಡು ಟೊಮೆಟೊನ ಈ ರೀತಿ ಕಟ್ ಮಾಡಿ ಹಾಕಿದ್ದೀನಿ. ತುಂಬ ಹುಳಿ ಏನು ಹಾಕೋದು ಬೇಡ, ಎರಡು ಸಾಕಾಗ್ತದೆ.
ಹಾಗೆ ಅರ್ಧ ಈರುಳ್ಳಿ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ, ಸ್ಲೈಸ್ ಕಟ್ ಮಾಡಿ. ಅರಿಶಿಣ ಹುಡಿ ಹಾಕ್ಕೊಂಡಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಟೀ ಸ್ಪೂನ್ ಚಿಲ್ಲಿ ಪೌಡರ್, ಒಂದು ಟೀ ಸ್ಪೂನ್ ಕೊರಿಯಾಂಡರ್ ಪೌಡರ್ ಹಾಕ್ಕೊಂಡಿದ್ದೀನಿ. ಈಗ ಒಂದು ಟೀ ಸ್ಪೂನಷ್ಟು ಗರಂ ಮಟನ್ ಮಸಾಲ ಸೇರಿಸ್ಕೊಂಡಿದ್ದೀನಿ. ಗರಂ ಮಸಾಲ ಇದ್ದರೆ ಅದನ್ನು ಆ್ಯಡ್ ಮಾಡ್ಬೋದು, ಅದಿಲ್ಲ ಅಂತ ನಾನು ಇದನ್ನು ಆ್ಯಡ್ ಮಾಡಿದ್ದೀನಿ. ಇದು ಎರಡರಿಂದ ಮೂರು ವಿಷಲ್ ಆಗುವವರೆಗೂ ಕಾಯಬೇಕು. ಅಷ್ಟರಲ್ಲಿ ಕಾಯಿ ರುಬ್ಕೋಬೇಕು. ಅದಕ್ಕೆ ಒಂದು ಹೋಳು ಕಾಯಿ ತುರಿ ತಗೊಂಡಿದ್ದೀನಿ. ಈಗ ಎರಡು ಬೆಳ್ಳುಳ್ಳಿ ಹಾಗೆ ಕಾಲು ಟೀ ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ, ಸಣ್ಣ ಜೀರಿಗೆ. ಇದನ್ನು ಚೆನ್ನಾಗಿ ಫೈನ್ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಇದು ಆಗ್ತಾಯಿದೆ, ಕುಕ್ಕರ್ ವಿಸಿಲ್ ಆಗಿದೆ. ತಣ್ಣಗಾದ್ಮೇಲೆ ಇದನ್ನು ಓಪನ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಬಂದಿದೆ. ಈಗ ರುಬ್ಬಿಟ್ಟಿರುವಂಥ ಕಾಯಿಯನ್ನು ಹಾಕ್ತಾಯಿದ್ದೀನಿ. ಹಾಗೆ ಸ್ವಲ್ಪ ನೀರು ಆ್ಯಡ್ ಮಾಡಿದ್ದೀನಿ. ನೀರು ನೋಡಿ ಆ್ಯಡ್ ಮಾಡ್ಕೊಳ್ಳಿ, ತುಂಬ ತೆಳ್ಳಗಿದ್ದರೂ ಚೆನ್ನಾಗಾಗೋದಿಲ್ಲ, ಅದಕ್ಕೆ ನೀರು ನೋಡಿ ಆ್ಯಡ್ ಮಾಡಬೇಕು. ಇದನ್ನು ಕುದಿಯೋಕ್ಕಿಡ್ತಾಯಿದ್ದೀನಿ. ಚೆನ್ನಾಗಿ ಕುದಿಬೇಕು. ಉಪ್ಪು ಕಡಿಮೆ ಇತ್ತು, ಅದಕ್ಕೆ ಸ್ವಲ್ಪ ಸೇರಿಸ್ಕೊಂಡಿದ್ದೀನಿ. ಚೆನ್ನಾಗಿ ಕುದಿಬೇಕು. ನೋಡಿ, ಚೆನ್ನಾಗಿ ಕುದ್ದಿದೆ ಇದು. ಇದೀಗ ಆಫ್ ಮಾಡ್ತಾಯಿದ್ದೀನಿ. ಒಗ್ಗರಣೆ ಹಾಕಬೇಕು. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ, ಸಾಸಿವೆ ಹಾಕ್ಕೊಂಡಿದ್ದೀನಿ, ಜಜ್ಜಿರುವಂಥ ಬೆಳ್ಳುಳ್ಳಿಯನ್ನು ಹಾಕ್ತಾಯಿದ್ದೀನಿ. ಚೆನ್ನಾಗಿ ಫ್ರೈ ಆಗಬೇಕು, ಬೆಳ್ಳುಳ್ಳಿ ಫ್ಲೇವರ್ ಎಲ್ಲ ಅದರಲ್ಲಿ ಹಿಡಿಬೇಕು. ಅಲ್ಲಿವರೆಗೂ ಫ್ರೈ ಮಾಡಿಕೊಂಡು ಒಗ್ಗರಣೆ ಹಾಕ್ಕೊಳ್ಳಿ. ಈಗ ಇದು ರೆಡಿಯಾಗಿದೆ. ಚೆನ್ನಾಗಿ ಮಿಕ್ಸ್ ಮಾಡಿ. ಇದು ಅನ್ನದ ಜೊತೆ ಚಪಾತಿ ಜೊತೆ ಎಲ್ಲ ಚೆನ್ನಾಗಾಗುತ್ತೆ. ಇದನ್ನು ಸರ್ವ್ ಮಾಡ್ತಾಯಿದ್ದೀನಿ ನೋಡಿ, ತುಂಬ ಚೆನ್ನಾಗಾಗುತ್ತೆ. ನೀವು ಒಂದು ಸಲ ಮನೆಯಲ್ಲಿ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಇದುವರೆಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. Thank you for watching. Take care. Bye bye. See you in next video.